ಬಾವ ಜೊತೆ ಎಂಗೇಜ್ಮೆಂಟ್ ಆಯ್ತು, ಬಾಯ್ ಫ್ರೆಂಡ್ ಜೊತೆ ಮದುವೆ ಮಾಡಿಕೊಂಡ ಲವರ್. ಇತ್ತೀಚೆಗೆ ಆಗೋ ಮದುವೆ ತಾಳಿ ಕಟ್ಟಿ ಚೌಟ್ರಿಯಿಂದಲೋ ದೇವಸ್ಥಾನದಿಂದಲೋ ಹೊರಗೆ ಬರೋವರೆಗೂ ಗ್ಯಾರಂಟಿ ಇಲ್ಲ ಅನ್ನುವಂತಾಗಿದೆ. ಎಷ್ಟೋ ಮದುವೆಗಳು ಮುಹೂರ್ತ ವೇಳೆಗೆ ಮುರಿದು ಬಿದ್ದಿವೆ. ಇನ್ನು ಹಲವು ಮದುವೆಗಳು ಆರು ತಿಂಗಳು ವರ್ಷವೋ ಸಂಸಾರ ಮಾಡಿ ನಂತರವೂ ಹುಡುಗಿ ಬಾಯ್ ಫ್ರೆಂಡ್ ಜೊತೆ ಜಂಪ್ ಮಾಡಿದ ಉದಾಹರಣೆಗಳು ಇವೆ. ಅಂತಹದ್ದೇ ಒಂದು ಘಟನೆ ಇಲ್ಲಿ ನಡೆದು ಹೋಗಿದೆ. ಎಂಗೇಜ್ಮೆಂಟ್ ಆಗಿದ್ದು ಭಾವನ ಜೊತೆ, ಆದ್ರೆ ಮದುವೆ ಆಗಿದ್ದು ಮಾತ್ರ ಬಾಯ್ ಫ್ರೆಂಡ್. ಅದ್ಯಾವ ಹುಡುಗಿ, ಯಾವ ಊರು ಅಂತೀರಾ? ಈ ಲವ್ ಸ್ಟೋರಿ ತಪ್ಪದೇ ನೋಡಿ. ಹೌದು, ನೀವು ನೋಡ್ತಿರೋದು ಈ ಹುಡುಗಿಯ ಹೆಸರು ಅಕ್ಷರ, ಊರು ಶಿಡ್ಲಘಟ್ಟ ನಗರ. ಈಕೆಯನ್ನು ಚಿಕ್ಕಬಳ್ಳಾಪುರ ತಾಲೂಕು ನಾಯನಹಳ್ಳಿ ತಮ್ಮ ಸೋದರ ಸಂಬಂಧಿ ಭಾವನ ಮುನೇಗೌಡ ಎನ್ನುವವನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಇನ್ನೇನು ಚೌಟ್ರಿ ಬುಕ್ ಮಾಡಿ ಮದುವೆ ದಿನಾಂಕ ನಿಗದಿಸಿಕೊಂಡು ಆಹ್ವಾನ ಪತ್ರಿಕೆಗಳನ್ನು ಮುದ್ರಿಸಿ ಸಂಬಂಧಿಕರು ಬಂಧು ಮಿತ್ರರಿಗೆ ಹಂಚಿಕೆ ಮಾಡಲು ಹುಡುಗನ ಕಡೆಯವರು ತಯಾರಿ ನಡೆಸುತ್ತಿದ್ದರು. ಆದರೆ ಹುಡುಗಿಗೆ ಏನಾಯ್ತೋ ಗೊತ್ತಿಲ್ಲ, ತನ್ನ ಬಾಯ್ ಫ್ರೆಂಡ್ ಶಿಡ್ಲಘಟ್ಟ ನಗರದ ಗಣೇಶ್ ಎನ್ನುವವನ ಜೊತೆ ಜಂಪ್ ಆಗಿ ಬಿಟ್ಟಿದ್ದಳು. ಮಾಹಿತಿ ತಿಳಿದ ಹುಡುಗನ ಕಡೆಯವರು ದಿಕ್ಕು ಕಾಣದಂತಾಗಿದ್ದರು. ಹುಡುಗಿ ಮಿಸ್ ಆಗಿದ್ದಾಳೆ ಅಂತ ಹುಡುಗಿ ಕಡೆಯವರು ಶಿಡ್ಲಘಟ್ಟ ನಗರ ಠಾಣೆಗೆ ದೂರು ನೀಡಿದ್ದರು. ಇತ್ತ ಚಿಕ್ಕಬಳ್ಳಾಪುರ ಮಹಿಳಾ ಠಾಣೆಯಲ್ಲಿ ಹುಡುಗನ ಕಡೆಯವರು ಮದುವೆ ಹೆಣ್ಣು ನಾಪತ್ತೆಯಾಗಿದ್ದಾಳೆ, ಹುಡುಕಿ ಕೊಡಿ ಅಂತ ದೂರು ನೀಡಿದ್ದರು. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಹಾಗೂ ಸಿಬ್ಬಂದಿ ಹುಡುಗಿಯ ನಾಪತ್ತೆಯ ಜಾಡು ಹಿಡಿದು ಹುಡುಕಾಟ ನಡೆಸಿದಾಗ ಇವರು ಧರ್ಮಸ್ಥಳದಲ್ಲಿದ್ದಾರೆ ಎಂಬುದು ಗೊತ್ತಾಗಿದೆ. ಪೊಲೀಸ್ ಮೆಸೇಜ್ಗೆ ಸ್ಪಂದಿಸಿದ ಧರ್ಮಸ್ಥಳ ಅಧಿಕಾರಿಗಳು ಅಲ್ಲಿ ಮದುವೆಯಾಗುತ್ತಿರುವ ಮಾಹಿತಿ ನೀಡಿದ್ದರು. ಅಲ್ಲಿಂದ ಕರೆತಂದ ಪೊಲೀಸರು ವಿಚಾರಣೆ ನಡೆಸಿ ಹುಡುಗಿ ಹುಡುಗ ಒಪ್ಪಿಗೆ ಮೇರೆಗೆ ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ಹಾರ ಬದಲಾಯಿಸಿ ಮದುವೆ ಮಾಡಿಸಿದರು.
ದಾಖಲಾಗಿತ್ತು. ಅದರಂತೆ ಈ ದಿನ ಇವ್ರನ್ನ ಪತ್ತೆ ಹಚ್ಚಿ ಆ, ಸಂಬಂಧಪಟ್ಟವ್ರನ್ನ ಪತ್ತೆ ಹಚ್ಚಿದಾಗ ಈ ತರ ಇಬ್ರು ನಿನ್ನೆ ಹೋಗಿ ಧರ್ಮಸ್ಥಳದಲ್ಲಿದ್ರು. ನಿನ್ನೆ ಧರ್ಮಸ್ಥಳದಿಂದನೇ ಕರ್ಕೊಂಡ್ಬಂದು ಈ ದಿನ ಅವರು ತಂದೆ ತಾಯಿ ಒಪ್ಪಿಗೆ, ಹುಡುಗಿಯವರ ತಂದೆ ತಾಯಿ ಮತ್ತು ಹುಡುಗನವ್ರ ತಂದೆ ತಾಯಿ ಮತ್ತೆ ಅವರೆಲ್ಲ ಹಿರಿಯರ ಒಪ್ಪಿಗೆ ಮೇರೆಗೆ ಈ ದಿನ ಒಬ್ರಿಗೊಬ್ರು ಪ್ರೀತಿಸಿದ್ದಾರೆ, ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ.
ಸರ್, ಏನು ಧರ್ಮಸ್ಥಳದಲ್ಲೇ ಮದುವೆ ಆದ್ರ, ಪೊಲೀಸ್ ಸ್ಟೇಷನ್ ಮುಂದೆ ಮದುವೆ ಆದ್ರ ಸರ್?
ಎಲ್ಲ ಧರ್ಮಸ್ಥಳದಲ್ಲೇ ಅವ್ರು ತಾಳಿ ಕಟ್ಕೊಂಡಿದ್ರು. ಈಗ ಇಲ್ಲಿ ಆರುಗಳು ಅವ್ರ ಹಿರಿಯರ ಸಮ್ಮುಖದಲ್ಲಿ ಆರುಗಳು ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಸರ್, ಅವ್ರ ತಂದೆ ತಾಯಿ ಬಂದಿದ್ದಾರಾ ಇಲ್ಲಿಗೆ?
ಎಲ್ಲ ಬಂದಿದ್ದಾರೆ.
ಇಬ್ರು ತಂದೆ ತಾಯಿ ಬಂದಿದ್ದಾರೆ?
ಎಲ್ಲ ಎಲ್ಲ ಬಂದಿದ್ದಾರೆ.
ಎಲ್ಲ ಒಪ್ಪಿಗೆಯಿಂದಾನೇ ನಡೀತದೆ.
ಎಲ್ಲ ಒಪ್ಪಿಗೆಯಿಂದಾನೇ ನಡೀತದೆ.
ಮದುವೆ ಶಾಸ್ತ್ರ ಮುಗಿಸಿದ ಮೇಲೆ ಚಿಕ್ಕಬಳ್ಳಾಪುರ ಮಹಿಳಾ ಠಾಣೆಯಲ್ಲಿಯೂ ಇಬ್ಬರನ್ನೂ ಹಾಜರುಪಡಿಸಿ ಹುಡುಗಿ ಸಿಕ್ಕಿರುವ ಬಗ್ಗೆ ಎಂಗೇಜ್ಮೆಂಟ್ ಆಗಿದ್ದ ಸೋದರ ಮಾವನಿಗೆ ಸ್ಪಷ್ಟನೆ ನೀಡಿ ಹೇಳಿಕೆ ತೆಗೆದುಕೊಂಡು ಮದುವೆಯಾದ ಹುಡುಗನ ಜೊತೆ ಕಳಿಸಿಕೊಟ್ಟರು. ಇನ್ನು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆಗೆ ಸಿದ್ಧಪಡಿಸಿಕೊಂಡಿದ್ದ ಮುನೇಗೌಡ ಫ್ಯಾಮಿಲಿ ಬಂದ ದಾರಿಗೆ ಸುಂಕವಿಲ್ಲ ಎಂದು ಮನೆಗೆ ವಾಪಸ್ಸಾಗಿದ್ದಾರೆ. ಮದುವೆ ವಯಸ್ಸಿಗೆ ಬಂದ ಮೇಲೆ ಹುಡುಗ ಹುಡುಗಿ ಇಷ್ಟಪಟ್ಟು ಮದುವೆಯಾಗೋದ್ರಲ್ಲಿ ತಪ್ಪಿಲ್ಲ.
ಆದರೆ ಮದುವೆ ಆಗೋಕ್ಕೂ ಮೊದಲು ಇನ್ನೊಬ್ಬರ ಜೊತೆ ಮದುವೆ ಆಗುವ ಒಪ್ಪಿಗೆ ಕೊಟ್ಟೋದ್ಯಾಕೆ, ಖರ್ಚು ಮಾಡಿಸೋದ್ಯಾಕೆ? ಮೊದಲೇ ತಮ್ಮ ತೀರ್ಮಾನ ಹೇಳಿಬಿಟ್ರೆ ಒಂದು ಕೆಲಸ ಮುಗೀತಿತ್ತಲ್ಲ. ಈ ಟೀನೇಜ್ ಮಕ್ಕಳು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಬೇಕು. ಮತ್ತೊಂದು ಕಡೆ ಪೋಷಕರು ಸಹ ವಯಸ್ಸಿಗೆ ಬಂದು ಪ್ರೀತಿಸಿ ಮದುವೆಯಾಗೋ ಪ್ರೇಮಿಗಳನ್ನ ಕ್ರೂರವಾಗಿ ನಡೆಸಿಕೊಳ್ಳೋದು ಬಿಡಬೇಕು. ಅವರ ಹಣೆಬರಹ ಹೇಗಿರುತ್ತದೋ ಹಾಗೆ ಆಗುತ್ತೆ ಅಂತ ಸುಮ್ಮನಿರಬೇಕು. ಇದು ನಮ್ಮ ಕಳಕಳಿ. ಅಂಬರೀಶ್, ಚಿಕ್ಕಬಳ್ಳಾಪುರ.